ಅಂದ್ರೆ ಅದು ರಾಜಕಾಲುವೆ ಅಲ್ಲ.
ರಾಜಕಾಲುವೆ ಅದು 88ನೇ ಇಸ್ವಿ ಮ್ಯಾಪ್ ಇದೆ, ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವ್ದ್ಯಾವ್ದು ರಾಜಕಾಲುವೆ ಯಾವ್ದ್ಯಾವ್ದು ರಾಜಕಾಲುವೆ ಅಲ್ಲ ಅಂತ. ಒಂದೇ ಲೇಟಾಗಿ ಕಟ್ಟಿದ್ದಾರೆ ಅಂತ. ಅವ್ರೇನು ಮಾಡ್ತಾರೆ, ಈ ಚೀಫ್ ಸೆಕ್ರೆಟರಿ ಬರೀತಾರೆ.
ಹ್ಮ್.
ಈ ಸೈನಸ್ ಮಹಾರಾಜ ಆಫ್ ಮೈಸೂರು ಹತ್ರ ಚೀಫ್ ಸೆಕ್ರೆಟರಿ ಕರ್ನಾಟಕ, ಇದು ಮೈಸೂರು ಸ್ಟೇಟ್ಗೆ, a good income has been generated from this sale ಅಂತ ಬರೀತಾರೆ.
ಇದು ರಾಜ್ಕುಮಾರ್ ಅವರು ಇಲ್ಲಿ theater ಭೇಟಿ
ರಾಜ್ಕುಮಾರ್ ಅವರು 57 ಬಂದಿರ್ತಾರೆ, ಅವರು ಇಲ್ಲಿ ಕೂತಿದ್ರು ಅಂತ.
ಈ ಕುರ್ಚಿ ಎಲ್ಲ.
ಹೌದು ಹೌದು ಸರ್. yash ಅವರು ನೀವೇ ಇದ್ರಲ್ಲ ಅವನವರೇ.
ನಾನು ನೋಡಿದಾಗ ಯಶ್ ನನಗೆ ಯಾವಾಗಲೂ ಥಿಯೇಟರ್ಲೇ ಇರೋದು ಸರ್.
ಹ್ಞೂ
ನೀವು ಅವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಟು, ಅಂದ್ರೆ ಅವ್ರನ್ನ ಇವತ್ತು ದೊಡ್ಡದವರಾಗಿದ್ರೆ ನಿಮ್ದು ಒಂಚೂರು ಥಿಯೇಟ್ರು ಯಾವಾಗ guruji ಕಟ್ಟಿದ್ದು?
ಹೌದು. 1940ರಲ್ಲಿ ಜಾಗ ತಗೊಳ್ತಾರೆ. ಈ ಜಾಗ ಎಲ್ಲಿವರೆಗೂ ಬರುತ್ತೆ ಅಂದರೆ ವಿನೋರೆ, ಶ್ರೀ ಮಂಜುನಾಥೇಶ್ವರ ಕಾಂಪ್ಲೆಕ್ಸ್ ಇದೆಯಲ್ಲ, ಅಲ್ಲಿ ಒಂದು ಪ್ಯಾಸೇಜ್ ಬಿಟ್ಟಿದ್ದೀವಿ, ಅದು 5 ಅಡಿ ಸೇರಿ ಈ ಜಾಗ ಪರ್ಚೇಸ್ ಮಾಡೋದು ಮುನ್ಸಿಪಾಲ್ಟಿಯಿಂದ. ಈ ಪ್ರಕ್ರಿಯೆ 1940ರಿಂದ ಫಸ್ಟ್ 40ರಲ್ಲಿ 110 ಬೈ 100 ತೊಗೊಳ್ತಾರೆ. ಇದು ಜಾಗ ಸಾಕಾಗಲ್ಲ ಥಿಯೇಟ್ರಿಗೆ ಅಂತ ಮತ್ತೆ ಗೌರ್ಮೆಂಟ್ ಆರ್ಕಿಟೆಕ್ಟ್ ಅದೇ ಬ್ರಿಟನ್ನವರು ಜರ್ಮನ್ನವರು ಗೊತ್ತಿಲ್ಲ, ಅದು ಹೆಸರಿದೆ, ಮೇ ಬಿ ಇಂಗ್ಲೆಂಡರು ಇಲ್ಲ ಜರ್ಮನ್, ಎರಡರಲ್ಲಿ ಒಬ್ಬರು, ಝಾಯಿಂಬರ್ಗ್ ಅಂತನ ಅವರು ಆರ್ಕಿಟೆಕ್ಟು. ಗೌರ್ಮೆಂಟ್ ಆರ್ಕಿಟೆಕ್ಟು ರೆಕಮೆಂಡ್ ಮಾಡ್ತಾರೆ ಈ ಜಾಗ ಇನ್ನೂ ಬೇಕು ಇದಕ್ಕೆ ಅಂತ. ಆವಾಗ ಮಂಜುನಾಥೇಶ್ವರ ಕಾಂಪ್ಲೆಕ್ಸ್ ಜಾಗ, ಈ ಮುಂದೆಡೆ ಜಾಗ ಎಲ್ಲ ಮತ್ತೆ ಮುನ್ಸಿಪಾಲ್ಟಿಯಿಂದ ತಗೊಳ್ಳೋದು ಆ ರಾಜ್ಯದಲ್ಲಿ. ಹೌದು,
43ರಲ್ಲಿ.
40ರಿಂದ 42, 43ರವರೆಗೂ ಈ ಜಾಗ ಪರ್ಚೇಸ್ ಪ್ರಕ್ರಿಯೆ ನಡೀತಾನೆ ಇರುತ್ತೆ. ಜೊತೆಗೆ ಈ ವೇಸ್ಟ್ ವಾಟರ್ ಚಾನಲ್ ಕೆಳಗಡೆ ಹೋಗಿದೆ, ಅದು ವೇಸ್ಟ್ ವಾಟರ್ ಚಾನಲ್ಲು theater ಮಧ್ಯನೇ ಹೋಗಿದೆ. ಅದನ್ನು ಶಿಫ್ಟ್ ಮಾಡಿ ಅಂತ ಕೇಳಿದಾಗ ತಾತ ಅವರು ರೆಸೊಲ್ಯೂಷನ್ ಮಾಡ್ತಾರೆ ಮುನ್ಸಿಪಾಲ್ಟಿಲಿ 1941ರಲ್ಲಿ ಫೆಬ್ರವರಿನೋ ಮಾರ್ಚ್ ತಿಂಗಳಲ್ಲಿ. ಆ ರೆಸೊಲ್ಯೂಷನ್ ಪ್ರಕಾರ ಏನಂದರೆ, ನಿಮ್ಮ ಸ್ವಂತ ಖರ್ಚಲ್ಲಿ ಕಟ್ಟಿ, ಅದನ್ನು ಹಿಂದ್ಗಡೆ ವೇಸ್ಟ್ ವಾಟರ್ channel ನಾನು ಹಿಂದ್ಗಡೆ ಮುನ್ಸಿಪಾಲ್ಟಿ ರೋಡ್ ಇದೆ, ಆ ಮುನ್ಸಿಪಾಲ್ಟಿಯಿಂದ ವಿಮಲ್ ಜ್ಯೋತಿ ನಿಮ್ಮ ಸ್ವಂತ ದುಡ್ಡಲ್ಲಿ ಕಟ್ಟಿ, ಪೊಲೀಸ್ ಸ್ಟೇಷನ್ ಅಂಡರ್ ಕನ್ಸ್ಟ್ರಕ್ಷನ್ ಅಂತ ಒಂದು ಇದೆ, ಒಂದು ಮ್ಯಾಪ್, ಆ ಪೊಲೀಸ್ ಸ್ಟೇಷನ್ ವೇಸ್ಟ್ ವಾಟರ್ ಚಾನಲ್ಗೆ ಅದನ್ನ ಜಾಯಿನ್ ಮಾಡಿಬಿಡಿ ಅಂತಾರೆ.
ವೇಸ್ಟ್ ವಾಟರ್
ಆವಾಗ ತಾತ ಅವರು ಇದು ಕಟ್ಟಕ್ಕೆ 2 ವರ್ಷ ತಗೊಳ್ತಾರೆ, 41ರಿಂದ 43ವರೆಗೂ. 43 ಜೂನಲ್ಲಿ ಗುದ್ಲಿ ಪೂಜೆ ಆಗುತ್ತೆ. 47 ಓಪನ್ ಆಗಬೇಕಾಗಿರುತ್ತೆ. 47ರಲ್ಲಿ ನಮ್ಮ ಅಮ್ಮನವರು, ಪ್ರಮೀಳಾ ಅಮ್ಮನವರು, ನಮ್ಮ ಅತ್ತೆ, ಇದು ಈ theater ಅವ್ರ ಹೆಸರಲ್ಲೇ ಕಟ್ಟೋದು, ಪ್ರಮೀಳಾ theater ಅಂತ. ಅವರು ತೀರೋಗ್ಬಿಡ್ತಾರೆ 47ರಲ್ಲಿ. ಹಾಗಾಗಿ ಪೋಸ್ಟ್ಪೋನ್ ಆಗುತ್ತೆ ಓಪನ್ ಆಗೋದು. 48ರಲ್ಲಿ ಓಪನ್ ಆಗುತ್ತೆ. ಪ್ರಮೀಳಾ theater ಅಂತ ಚೇಂಜ್ ಮಾಡಿ picture palace ಅಂತ ಮಾಡ್ತಾರೆ.
48ಲ್ಲೂ guruji.
48ರಲ್ಲಿ ಓಪನ್ ಆಗುತ್ತೆ. ಹೌದು.
ಅವಾಗ ಇದು ಇತ್ತಲ್ಲ guruji, ಸ್ಟೇಷನ್ ಇತ್ತಲ್ಲ, ಪೊಲೀಸ್ ಸ್ಟೇಷನ್ ಇತ್ತಲ್ಲ.
ಪೊಲೀಸ್ ಸ್ಟೇಷನ್ನು ನಾವು 40ಲಿ ಜಾಗ ತಗೊಂಡಾಗ ಒಂದು ಸ್ಕೆಚ್ ಇದೆ, ಕೊಟ್ಟಿದ್ದಾರೆ 40ಲಿ ನಮಗೆ ಮುನ್ಸಿಪಾಲ್ಟಿಯಿಂದ. ಆ ಸ್ಕೆಚಲ್ಲಿ ಪೊಲೀಸ್ ಸ್ಟೇಷನ್ ಅಂಡರ್ ಕನ್ಸ್ಟ್ರಕ್ಷನ್ ಅಂತ ಇದೆ. ನಮಗಿಂತ ಒಂದು 3-4 ವರ್ಷ ಹಳೇದು ಪೊಲೀಸ್ ಸ್ಟೇಷನ್.
ಅಂದ್ರೆ ಎರಡು ಆಯ್ತು ಆಲ್ಮೋಸ್ಟ್ ಒಂದೇ ಕಾಲದಲ್ಲಿ ಆಗಿದೆ.
ಒಂದು ಆಲ್ಮೋಸ್ಟ್ ಒಂದೇ ಒಂದೇ ಕಾಲದಲ್ಲಿ. ಆಮೇಲೆ ಡಿಸೈನ್ ಒಂದೇ ಥರ ಇತ್ತು. ಅದ್ ನೋಡಿ, ಆ ಪೊಲೀಸ್ ಸ್ಟೇಷನ್ ಹಿಂಗೆ ಓವಲ್ ಹಿಂಗೆ, ನಮ್ಮದು ಆ ಥರನೇ ಇತ್ತು.
ಇದೊಂದು ಆಶ್ಚರ್ಯ ಗುರುಜಿ, ಯಾಕೆಂದ್ರೆ ನಮಗೆ ಗೊತ್ತೇ ಇರಲಿಲ್ಲ ಈ ಡಿಸೈನ್ ಮಾಡಿದ ಆರ್ಕಿಟೆಕ್ಟು ಫಾರಿನ್ನವರು ಅಂತ ಇವತ್ತೇ ಗೊತ್ತಾಗಿದೆ.
ಹಾಂ, ಹೌದು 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 ಹೌದು, ಹೊರಗಡೆಯವರು.
48ರ ಓಪನ್ ಆದಾಗ ಫಸ್ಟ್ film ಯಾವ್ದು?
ಅದೇ ಸಿಂಧೂರ್, ನಮಗೂ ಗೊತ್ತಿರಲಿಲ್ಲ. ಈ ಫೋಟೋ ಒಂದಿದೆ ಹೊರಗಡೆ, ಅದ್ರಲ್ಲಿ ಸಿಂಧೂರ್ ಅಂತಿದೆ, ಹಿಂದಿ ಇರ್ಬೋದು.
ಅದೇ ಹೊರಗಡೆ
ಆ ಮೂವಿ ಫಸ್ಟ್ ಮೂವಿ.
theater, ಅದೇ ಮೊದಲನೇ theater hassan.
ಇಲ್ಲ, ಇಂಪೀರಿಯಲ್ ಫಸ್ಟು. ಆದರೆ 48ಅಲ್ಲಿ ಓಪನ್ ಆದಾಗ ಎರಡೇ ಶೋ ಇದ್ದಿದ್ದು, ಎರಡೇ ಶೋ ಸರ್, ನಾಲ್ಕು ಶೋ ಇರಲಿಲ್ಲ.
ಹಾಂ,
ಸೇಮ್ ನಾಟಕ ಹೆಂಗೆ 6 ಗಂಟೆ ಮೇಲೆ ಕತ್ಲಾದ್ಮೇಲೆ ಇದು 6 ಗಂಟೆಗೆ ಒಂದು ಶೋ, 9:30 10 ಗಂಟೆಗೆ ಒಂದು ಶೋ, ಎರಡು ಶೋ. ಆಮೇಲೆ ಬರ್ತಾ ಬರ್ತಾ 50ಸಲ್ಲಿ ಇದು ಚೇಂಜ್ ಆಗುತ್ತೆ ಕಾನ್ಸೆಪ್ಟು. 4 ಶೋ ಬರುತ್ತೆ, ಮಾರ್ನಿಂಗ್ ಶೋ, ಮ್ಯಾಟ್ನಿ.
ಸುಮಾರು 75 ವರ್ಷ. ಈ ಅದರಲ್ಲಿ ಥಿಯೇಟ್ರು ಏನಾದ್ರು ಬದಲಾವಣೆ ಮಾಡಿದ್ರೆ ಅಥವಾ ಹಂಗೆ ಉಳಿಸ್ಕೊಂಡಿದ್ರೆ?
ಹೌದು, 75 ವರ್ಷ. ಥಿಯೇಟ್ರು ಹೊರಗೆ ಸ್ಟ್ರಕ್ಚರ್ ಹೊರಗಡೆ ಏನು ಬದಲಾವಣೆ ಆಗಿಲ್ಲ. ಒಳಗಡೆ ಮಾತ್ರ ಬಾಲ್ಕನಿ ಒಂದು ಸ್ವಲ್ಪ ಸೀಟ್ಸ್ ಎಲ್ಲ ಚೇಂಜ್ ಮಾಡಿದ್ದು, ಸೆಕೆಂಡ್ ಕ್ಲಾಸು ಬಾಲ್ಕನಿ ಸ್ಕ್ರೀನು ಅದು 2000 ಮಾಡಿದ್ದು.
ಹೌದು,
ನಾವು 89ರಲ್ಲಿ theater ನೋಡೋಕೆ ಬಂದಿದ್ದು, ನೋಡ್ಕೊಳ್ಳೋಕ್ಕೆ ಅಂತ theater ಸ್ಟಾರ್ಟಿಂಗು. ಆವಾಗೆಲ್ಲ 8:30ಗೆಲ್ಲ ಜನ ಇರೋರು, ಎಂಟರ್ಟೈನ್ಮೆಂಟ್ ಇರಲಿಲ್ಲ ಅವ್ರಿಗೇನು ಜನಕ್ಕೆ ಎಂಟರ್ಟೈನ್ಮೆಂಟ್ ಅಂತ. 8:30ಗೆ ಜನ ನಿಂತಿರೋರು. ಒಳಗಡೆ ಎಷ್ಟು ಜನ ಕೂತಿದ್ರು ಹೊರಗಡೆನೇ ಅಷ್ಟು ಜನ ಆಚೆ ಕಳಿಸ್ತಿದ್ರು, ಇಲ್ಲ ಶೋ ಕ್ಲೋಸ್ ಆಗಿದೆ, ಮತ್ತೆ ಹಂಗೆ ನಿಂತಿದ್ರು, ಮತ್ತೆ ನೆಕ್ಸ್ಟ್ ಶೋ ಹಂಗೆ ಬರೋರು ಜನ. ಆ ಕಾಲ. ಈಗ ಒಳಗಡೆ 10 ಜನ ಇದ್ದಾರೆ, ಆದರೂ ಶೋ ಕೊಡ್ತಾ ಇದೀವಿ. ಯಾಕಂದರೆ ನಮ್ಮ ತಾತ ಅವ್ರು ತುಂಬ ಕಷ್ಟಪಟ್ಟು ಕಟ್ಟಿದ್ದಾರೆ, ಅದನ್ನು ನಿಲ್ಲಿಸೋದು ಬೇಡ ಅಂತ.
ನೀವು theater ನೋಡ್ಕೊಳ್ಳೋಕ್ಕೆ ಆಲ್ಮೋಸ್ಟ್ 35 ವರ್ಷ ಮೇಲೆ ಆಯ್ತು. ನೀವು
35 ವರ್ಷ ಆಯಿತು.
ನೀವು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಬೋರ್ಡನ್ನು ಸಹ ಹಾಕಿದ್ದೀರಾ. ಅದು ಪ್ರೊಸೀಡಿಂಗ್ಸು ಎಲ್ಲಿ ತನಕ ಆಗಿ ಹೈಕೋರ್ಟಲ್ಲಿ ಆಯ್ತು
ಸರ್ ಏನಾಯ್ತು?
ಇವ್ರೇನು ಮಾಡ್ತಾರೆ, ವೇಸ್ಟ್ ವಾಟರ್ ಚಾನಲ್ಲು ನೀವು ಸ್ವಂತ ದುಡ್ಡಲ್ಲಿ ಕಟ್ಟಿ ಅಂತ ಕಂಡೀಷನ್ ಹಾಕ್ತಾರೆ, ರೆಸಲ್ಯೂಷನ್ನು.
ಅಂದರೆ ಅದು ರಾಜಕಾಲುವೆ ಅಲ್ಲ.
ರಾಜಕಾಲುವೆ ಅದು ಜಡ್ಜ್ಮೆಂಟೇ ಆಗ್ಬಿಟ್ಟಿದೆ.
ಹ್ಞೂ
ಅದು ನೀವು ಸ್ವಂತ ದುಡ್ಡಲ್ಲಿ ಕಟ್ಸಿರೋದ್ರಿಂದ, ನೀವು ರೆಸಲ್ಯೂಷನ್ ಮಾಡಿರೋದ್ರಿಂದ ಯಾರು ಮುನ್ಸಿಪಾಲ್ಟಿ, ಅದು ರಾಜಕಾಲುವೆ ಅಲ್ಲ ಅಂತ. ಅದು ನೀರು ನಿಲ್ತಾ ಇದ್ದಿದ್ದು ಅಷ್ಟೇ ಇದು. ಯಾಕಂದ್ರೆ ಇದಕ್ಕೆ ಲಿಂಕ್ ರೋಡ್ ಯಾವುದೂ ಇಲ್ಲ. ನನ್ನ ಹತ್ರ 1888ನೇ ಇಸ್ವಿ ಮ್ಯಾಪ್ ಇದೆ, ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವ್ದ್ಯಾವ್ದು ರಾಜಕಾಲುವೆ ಯಾವ್ದ್ಯಾವ್ದು ರಾಜಕಾಲುವೆ ಅಲ್ಲ ಅಂತ. ಅವಾಗ ಇದು ರಾಜಕಾಲುವೆ ಮೆನ್ಷನ್ ಇಲ್ಲ ಇದರಲ್ಲಿ. ಇಂಪೀರಿಯಲ್ theater ಪಕ್ಕ ರಾಜಕಾಲುವೆದು ಮೆನ್ಷನ್ ಇದೆ, ಅಲ್ಲಿ ಆಚೆದಿದೆ. ಇದು ಏನಂದ್ರೆ ನೀರು ಹರಿದೋಗಕ್ಕೆ, ಮಳೆ ನೀರು ಹರಿದೋಗಕ್ಕೆ ಮಧ್ಯಾಹ್ನ ಹರಿದೋಗ್ತಿದ್ರಿಂದ ನೀವು ಸ್ವಂತ ದುಡ್ಡಲ್ಲಿ ಕಟ್ಟಿ ಅಂತಂದಾಗ ಏನು ಮಾಡ್ತಾರೆ, ತಾತವ್ರು ಸ್ವಂತ ದುಡ್ಡಲ್ಲಿ ಕಟ್ತಾರೆ. ಆ ರೆಸಲ್ಯೂಷನ್ ನಾವು ಇಟ್ಕೊಂಡಿರ್ತೀವಿ. 74 ಏನು ಮಾಡ್ತಾರೆ, ಮುನ್ಸಿಪಾಲ್ಟಿಯವರು ಮೇಲ್ಗಡೆಯಿಂದ ಒಂದು ಮೋರಿ ಸೇರ್ಸಕ್ಕೆ ಬರ್ತಾರೆ ನಮ್ದಕ್ಕೆ, ನಾವು ಸೇರಿಸ್ಬೇಡಿ ಅಂತೀವಿ. ಅವ್ರೇನು ಮಾಡ್ತಾರೆ, ಆದರೂ ಸೇರ್ಸಕ್ಕೆ ಬಂದಾಗ ನಾವು ಕೇಸ್ ಹಾಕ್ತೀವಿ ಅವ್ರ ಮೇಲೆ, ಯಾರ ಮೇಲೆ, ಮುನ್ಸಿಪಾಲ್ಟಿ ಮೇಲೆ. ಮುನ್ಸಿಪಾಲ್ಟಿ ಮೇಲೆ ಕೇಸ್ ಹಾಕಿದಾಗ ನಾವು ಗೆಲ್ತೀವಿ ಮುನ್ಸಿಪ್ ಕೋರ್ಟಲ್ಲಿ. ಮತ್ತು ಅವರು ಅಪೀಲ್ ಹೋಗ್ತಾರೆ ಡಿಸ್ಟ್ರಿಕ್ಟ್ ಕೋರ್ಟ್ಗೆ, ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಡಿಸ್ಮಿಸ್ ಆಗುತ್ತೆ.
ಮತ್ತೆ ಅವ್ರೇನು ಮಾಡ್ತಾರೆ, ಇದಕ್ಕೆ ಹೋಗ್ತಾರೆ, ಏನು ಹೈಕೋರ್ಟ್ಗೆ. ಹೈಕೋರ್ಟಲ್ಲಿ ಹೋಗಿ 6 ತಿಂಗಳಿಗೆ ಅವ್ರು ವಾಪಸ್ ತಗೊಳ್ತಾರೆ ಕೇಸು. ಅದು ಕಾರಣ ಏನು ಅಂತ ಗೊತ್ತಾಗಲಿಲ್ಲ, ಮುನ್ಸಿಪಾಲ್ಟಿ ಅವ್ರು ವಾಪಸ್ ತಗೊಳ್ತಾರೆ.
ಮುನ್ಸಿಪಾಲ್ಟಿಯವರು.
ಈಗ ಈ ಜಾಗದ ಮೇಲೆ ಅದೇ ಡಿಕ್ರಿ ಆಗಿ, ಇಂಜೆಕ್ಷನ್ ಆಗಿ ಡಿಕ್ರಿ ಆಗಿದೆ. ಅದೇ ಯಾರೇ ಬಂದು ಅದಕ್ಕೆ ನಾವು ಲಾಸ್ಟ್ ಟೈಮು ಅದೇ ಇದು ಹಿಂದ್ಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ರಲ್ಲ, ಆವಾಗ ನಾನು ಕಮಿಷನರ್ ಸರ್ಗೆ ಮುನ್ಸಿಪಾಲ್ಟಿಲಿ ಇಲ್ಲ ಏನು ಪ್ರೊಸೀಡಿಂಗ್ಸು, ನಾನೇ ಹೋಗಿ ಒಂದು ಫೈಲ್ ಕೊಟ್ಟೆ, ಸರ್ ಏನೋ ಬೇಕಾದರೆ ಈ ಕೇಸ್ ನಂಬರ್ ಎಲ್ಲ ಕೊಟ್ಟು ಇಲ್ಲಿದೆ ಸರ್, ದಾಖಲೆ ಡಿಸ್ಟ್ರಾಯ್ ಮಾಡಿಬಿಡೋದಂತೆ. ನಾನೇನು ಮಾಡಿದೆ, ಇವ್ರಿಗೆ ಮಂಜಣ್ಣ ಸರ್ ಅಂತೇಳಿ ಲಾಯರ್ ಅಡ್ವೊಕೇಟ್ ಇದ್ದಾರೆ, ಅವ್ರ ಪಾಪ ಹೋದಾಗ ಇದೊಂದು ಕಾಪಿ, ನಾನೊಂದು 2 ಕಾಪಿ ತೊಗೊಂಡು ಎಕ್ಸ್ಟ್ರಾ ಕಾಪಿ, ಇದು ಜಡ್ಜ್ಮೆಂಟ್ ಸಂಬಂಧಪಟ್ಟಿದ್ದು. ಆವಾಗ ಇಂಪಾರ್ಟೆಂಟ್ ಫೈಲ್ ಅಂತೇಳಿ ಬರೆದುಬಿಟ್ಟು ಆ ಕಡತನ ಎತ್ತಿಟ್ಟಿದ್ದಾರೆ ಎಲ್ಲಿ ನಗರಸಭೆ.
ನಗರಸಭೆ.
ನಂಗೆ ಇಷ್ಟೊಂದು ಇಂಪಾರ್ಟೆಂಟ್ ಗೊತ್ತಿಲ್ಲ ರೀ ಮಂಜಣ್ಣವರೇ, ಇದು ಅಷ್ಟೊಂದು ಇಂಪಾರ್ಟೆಂಟಾ? ಹೌದು ಸರ್, ಅದು ಥಿಯೇಟ್ರಿಗೆ ಸಂಬಂಧಪಟ್ಟಿರೋದು. ಯಾಕಂದರೆ ನಮ್ಗೇನಾಗಿದೆ, ನಾವು ಈಗ ಒಂದು ಬೋರ್ಡ್ ಹಾಕ್ಸಿದ್ದೀವಿ ಸರ್ ಹೊರಗಡೆ.
ಅದೇ ಅದಕ್ಕೋಸ್ಕರ ಕೇಳಿದ್ದು.
ಏನಕ್ಕೆ ಬೋರ್ಡ್ ಹಾಕ್ಸ್ಬಿಟ್ರು ಅಂದರೆ ತುಂಬ ನಮ್ಮ ಒಂದು ಕೆಟ್ಟ ಅಭಿಪ್ರಾಯ, ಪಾಪ ಜನರು ತಪ್ಪಲ್ಲ, ಅದು ಸಾರ್ವಜನಿಕವಾಗಿ ಒಂದು ಡೌಟ್ ಇದ್ದೇ ಇರುತ್ತೆ. ಇಲ್ಲಿ ನೀರು ಮೋರಿ ಹರಿದ ಮೇಲೆ ನೀರು ಅದ್ರ ಮೇಲೆ ಕಟ್ಟಿದ್ದಾರೆ ಅಂದಮೇಲೆ ಇವರು ಅನಧಿಕೃತವಾಗಿ ಕಟ್ಟಿದ್ದಾರೆ ಅಂತ ಪಾಪ ಒಂದು ತಪ್ಪು ಭಾವನೆ ನಮಗೆ ಆಗಿದ್ರು ಬಂದಿರೋದು, ನಮ್ದು ಅಲ್ದಿದ್ರು theater ನಮಗೂ ಬಂದಿರೋದು. ಅದು ಆ ತಪ್ಪು ಭಾವನೆ ಅವ್ರಿಗೆ ಕ್ಲಿಯರ್ ಆಗಲಿ ಅಂತ ಅದು ಹಾಕಿದೀವಿ. ಇದು ಅದೇ ತಾತ ಅವ್ರ ಸ್ವಂತ ದುಡ್ಡಲ್ಲಿ ಮುನ್ಸಿಪಾಲಿಟಿ ರೆಸೊಲ್ಯೂಷನ್ ಮಾಡಿದ್ದರಿಂದ ಕಟ್ಟಿರೋಂಥ ಜಾಗ ಇದು.
ಇದು ಕೊಂಡ್ಕೊಳ್ಳುವಾಗ ಇದಾಯ್ತು ಅಂದ್ರಲ್ಲ ಸರ್, ಅಂದರೆ ಹರಾಜು ಪ್ರಕ್ರಿಯೆ ಅಂತ ಅಂದರೆ ಹರಾಜು ಯಾರು ಸರ್, ನಗರಸಭೆಯವ್ರು ಮಾರಿದ್ದ ನಿಮ್ಗೆ ಯಾರು?
ಪ್ರತಿಯೊಂದು ಇಟ್ಟಿದ್ದೀವಿ. ನಗರಸಭೆಯವ್ರು ಮಾಡ್ತಾರೆ, ನಗರಸಭೆಯವರು ಸರ್ ಹರಾಜು ಮಾಡ್ತಾರೆ. ಹರಾಜು ಮಾಡ್ಬಿಟ್ಟು ಏನು ಮಾಡ್ತಾರೆ, ರಾಮಸ್ವಾಮಿ ಸರ್ ಅಂತೇಳಿ ಪ್ರೆಸಿಡೆಂಟ್ ಅವಾಗ ಹರಾಜೆಲ್ಲ ಮುಗಿದ ಮೇಲೆ ಇವು ತಾತ ಅವರು ಎಷ್ಟು 700 ರೂಪಾಯಿ ಕಟ್ತಾರೆ, ಇನ್ನು ನಾಳೆ ಕಟ್ತೀನಿ, ಇನ್ನು 3800 ರೂಪಾಯಿಗೆ 5,000 4,000ಕ್ಕೂ ಹರಾಜಾಗುತ್ತೆ, ಇನ್ನು 3,000ನ ನಾಳೆ ಕಟ್ತೀನಿ, ನಾಡಿದ್ದು ಕಟ್ತೀನಿ ಅಂದಾಗ ಇದು ಸೇಲ್ ಹ್ಯಾಸ್ ಬಿನ್ ಇದು ಏನು ಹರಾಜು ಇವ್ರ ಹೆಸರಲ್ಲಿ ನಿಂತಿದೆ, ಆದರೆ ಡಿಲೇ ಕಂಡೋನ್ ಮಾಡೋಕ್ಕೆ ನಾವು ಕೇಳ್ತೀವಿ ಮೇಲ್ಗಡೆ ಅಂತಾರೆ. ಇವ್ರೇನು ಮಾಡ್ತಾರೆ, ಬರೀತಾರೆ ಯಾರಿಗೆ, DCಗೆ, ಯಾರು ಮುನ್ಸಿಪಾಲ್ಟಿ ಪ್ರೆಸಿಡೆಂಟು, ಸರ್ ಹಿಂಗೆ ಹರಾಜು ಆಯಿತು, 700 ರೂಪಾಯಿ ಕಟ್ಟಿದ್ದಾರೆ, ಇನ್ನು 3,000 ಒಂದೇ ಲೇಟಾಗಿ ಕಟ್ಟಿದ್ದಾರೆ ಅಂತ. ಅವ್ರೇನು ಮಾಡ್ತಾರೆ, ಈ ಚೀಫ್ ಸೆಕ್ರೆಟರಿಗೆ ಬರೀತಾರೆ, ಈ ಸೈನಸ್ ಮಹಾರಾಜ ಆಫ್ ಮೈಸೂರು ಹತ್ರ ಚೀಫ್ ಸೆಕ್ರೆಟರಿ ಕರ್ನಾಟಕ, ಇದು ಮೈಸೂರು ಸ್ಟೇಟ್ಗೆ ಬರೆದು ಹಿಂಗೆ 700 ರೂಪಾಯಿ ಕಟ್ಟಿದ್ದಾರೆ, ಇನ್ನು 3,000 ಡಿಲೇ ಆಗಿದೆ, ಏನು ಮಾಡೋದು ಅಂತ.
ಹ್ಞೂ
ಇದು ಒಂದು ಅದಕ್ಕೊಂದು ML number ಕೊಡ್ತಾರೆ ಸರ್, ಯಾವುದಕ್ಕೆ ಈ ಹರಾಜು ಇದಕ್ಕೆ ಪ್ರಕ್ರಿಯೆಗೆ ಕೊಟ್ಟು delay has been condoned, sale has been confirmed ಅಂತೇಳಿ ಈ ಹೈನಸ್ ಮಹಾರಾಜ ಆಫ್ ಮೈಸೂರಿಂದ ಇಲ್ಲಿಗೆ ಬರುತ್ತೆ ಲೆಟ್ರು.
ಹರಾಜಿಗೆ.
ಆವಾಗ ಇವರು ಏನು ಬರೀತಾರೆ, ಯಾರು ಚೀಫ್ ಸೆಕ್ರೆಟರಿಗೆ, ಯಾರು DC, a good income has been generated from this sale ಅಂತ ಬರೀತಾರೆ.
ಹ್ಞೂ ಹ್ಞೂ ಅವತ್ತಿನ ಕಾಲಕ್ಕೆ ಇದು ದೊಡ್ಡ ಬೆಲೆ.
ದೊಡ್ಡ ಸೇಲ್ಗೆ ಒಳ್ಳೆ ದುಡ್ಡು ಬಂದಿದೆ ಅಂತ ಅವ್ರು ಬರೀತಾರೆ. ಹಾಗಾಗಿ ಆ ಥರ ಪ್ರಕ್ರಿಯೆಯಲ್ಲಿ ತಾಟ ತೊಗೊಂಡ್ರೆ ಸರ್ ಇದು.
ಅದು ದಾಖಲೆಗಳೆಲ್ಲ ಇದೆಯಾ ಸರ್?
ಎಲ್ಲ ಇಟ್ಟಿದ್ದೀನಿ ಸರ್, ಎಲ್ಲ ಇಟ್ಟಿದ್ದೀನಿ. ಹೌದು ಸರ್, ಹೌದು ಹೌದು ಸರ್, ಹೌದು.
ಎಲ್ಲ ಐತಿಹಾಸಿಕ ದಾಖಲೆಗಳು.
ಇಲ್ಲಿಂದ ಒಂದೊಂದಾಗಿ ಪ್ರಕ್ರಿಯೆ ಇಟ್ಟಿದ್ದೀನಿ sir.
Name of the bidder 1940 April 27ರಲ್ಲಿ ಇದ್ರದ್ದು ಬಿಡ್ಡಿಂಗ್ ಆಗಿರೋದು ನಗರಸಭೆಯಿಂದ.
ಹೌದು ಸರ್, ಹೌದು sir,
Proceedings of 10th ordinary meeting of Hassan Town Municipal Council 8:30, ಬೆಳಗ್ಗೆ 8:30ಗೆ ಸ್ಟಾರ್ಟ್ ಆಗಿದೆ.
ಹೌದು ಸರ್, ಹೌದು. ರಾಮಸ್ವಾಮಿಯವರು, ಹೌದು
ಪ್ರೆಸಿಡೆಂಟ್
ರಾಮಸ್ವಾಮಿಯವರು ಇವ್ರಿಗೆ ಬರೆಯೋದು ಸರ್.
15 ಮೇ 1940ಕ್ಕೆ.
ಹೌದು ಸರ್, ಡೆಪ್ಟಿ ಕಮಿಷನರ್ಗೆ.
ಹಾಂ ಹಾಂ, ಅವರು ಡೆಪ್ಯೂಟಿ ಕಮಿಷನರ್.
ಹೌದು ಸರ್, ಹೌದು.
ಹಾಂ ಸರ್,
ಡೆಪ್ಟಿ ಕಮಿಷನರ್ ಸಾಹೇಬರು ಸೆಕ್ರೆಟರಿ ಆಫ್ ಗೌರ್ಮೆಂಟ್ ಲಾ ಡಿಪಾರ್ಟ್ಮೆಂಟಿಗೆ ಬರೀತಾರೆ ಸರ್.
ಹಾಂ, ಅವ್ರಿಗೆ ಬರ್ದಿದ್ದಾರೆ.
ಹೌದು ಸರ್,
ಅದೇ ಇವರು ತಡವಾಗಿ ದುಡ್ಡು ಕಟ್ತಾ ಇದ್ದಾರೆ, ಡಿಲೇ ಆಗಿದೆ, ಏನು ಮಾಡೋದು ಅಂತ.
ಹೌದು ಸರ್, ಹೌದು. ಏನು ಮಾಡೋದು ಅಂತ. ಹೌದು ಸರ್.
ಹಾಂ,
ಸೊ ಈ ಪದ ನೋಡಿ ಸರ್, ಇಲ್ಲಿ
ಕೌನ್ಸಿಲ್.
ಇದೊಂದು good income has been generated ಅಂತ ಬರೀತಾರೆ ಸರ್.
ಹಾಂ, good income has been generated in the sale.
ಹಾಂ ಸೊ ಇದು ಆರ್ಡ್ರ್ ನಂಬರು ಹಾಕ್ಬಿಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ನೀವು ಇದ್ರದ್ದೆಲ್ಲ ದೃಢೀಕರಣ ಕಾಪಿಗಳು ಒಂದು ತಗೊಂಡು ಇಟ್ಕೊಂಡಿದ್ದೀರಾ.
ಹೌದು ಸರ್, ಹೌದು. ಇದು ಆರ್ಡ್ರ್ ಕಾಪಿ ಸರ್.
ಹ್ಞೂ
ಆಮೇಲೆ ಇದು ಸರ್ ಸ್ಯಾಂಕ್ಷನ್ಡ್ ಅಂಡರ್ಡ್ ಇದು ಈ ಸೆಕ್ಷನ್ನು.
Section 38 under section 38 bar 2 of the Mysore Town Municipalities Act 1933.
ಹೌದು sir. ಇದು ನೋಡಿದ್ರೆ ಖುಷಿ ಸರ್ ನಮಗೆ. Proceedings of government office Highness Maharaja of Mysuru. ನಮ್ಮ ತಂದೆನೂ ಹೇಳಿದರು ಅದೆಲ್ಲ ಸುಟ್ಟೋಯ್ತು ಅಂತ ಹೇಳಿದರು. ಆಮೇಲೆ ನಾವೇನು ಮಾಡೋದು ಏನು ಮಾಡೋದು ದಾಖಲೆಗೆ ಅಂದಾಗ ನಮಗೆ ಮಂಜಣ್ಣ ಸರ್ ಅಂತೇಳಿ ಒಬ್ಬರು ಸಬ್ ರಿಜಿಸ್ಟ್ರಾರ್ ಸಾಹೇಬರು ಒಂದು ಐಡಿಯಾ ಕೊಟ್ಟರು ನಮಗೆ. ನಿಮಗೆ DC office ಇದರಲ್ಲಿ ರೆಕಾರ್ಡ್ ರೂಮಲ್ಲಿ ಯಾವುದೇ ಕಾರಣಕ್ಕೂ ಹಳೆ ದಾಖಲೆಗಳು ಕಳೆದಿರಲ್ಲ, ಇಟ್ಟಿರ್ತಾರೆ, ದಯವಿಟ್ಟು ಹೋಗಿ ನೋಡಿ ಸರ್ ಅಂದಾಗ ನಾನು dc ಆಫೀಸ್ಗೆ ಹೋಗಿ ದಾಖಲೆ ಚೆಕ್ ಮಾಡಿದಾಗ ಅಲ್ಲಿ ನಮಗೆ ಅದೆಲ್ಲ ಫುಲ್ ಡಾಕ್ಯುಮೆಂಟ್ ಸಿಕ್ತು. ಎಲ್ಲದೂ ಒಂದು ಕಾಪಿನ ತೆಗೆದು ಹಾಗೆ ಇಟ್ಟಿದ್ವಿ ಸರ್. ಹೌದು
ಈಗ ಇದು ರಾಜಕಾಲುವೆ ರಾಜಕಾಲುವೆ ಅನ್ನೋ ಅಂತ ಹೇಳೋದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಕೊನೆಯದಕ್ಕೆ ಆ ವಿಷಯವಾಗಿ?
ಪಾಪ ಈಗ ಅವ್ರಿಗೆ ಈಗ ನಾನು ಹೇಳ್ತಾ ಇರೋದ್ರಿಂದ ಪಾಪ ಅವ್ರಿಗೆ ಮನವರಿಕೆ ಆಗಿರುತ್ತೆ. ಅವ್ರದ್ದೇನು ಖಂಡಿತ ತಪ್ಪಿಲ್ಲ. ಯಾಕಂದ್ರೆ ನನಗೆ ನಂದೇ picture palace ಅಲ್ದಿದ್ರೆ ನಾನು ಹಿಂಗೆ ಓಡಾಡಬೇಕಾದ್ರೂ ಮೋರಿ ಮೇಲೆ ಇಂಥ ಪ್ರೈಮ್ ಜಾಗದಲ್ಲಿ ಬಿಲ್ಡಿಂಗ್ ಇವರು ಅನಧಿಕೃತ ಕಟ್ಟಿರ್ಬೋದು ಅಂತ ನನಗೂ ಭಾವನೆ ಬರೋದು. ಹಾಗಾಗಿ ನಾವು ಅವ್ರು ಯಾರನ್ನೂ ದೂಷಣೆ ಮಾಡಲ್ಲ. ಆದರೆ ನಮಗೇನಂದರೆ ಬ್ರಿಟಿಷ್ ಕಾಲದಲ್ಲಿ ನಾವು ಹಂಗೆ ಏಕಾಮಕ ಅಥವಾ ಮಹಾರಾಜರ ಕಾಲದಲ್ಲಿ ನಾವು ಅವತ್ತೆಲ್ಲ ಭಾರಿ ಒಂದು ಇದಾಗಿ ನಡೆಯೋದು, ಈಗಲೂ ನಡೆಯುತ್ತೆ, ಅವಾಗಲೂ ಇನ್ನೂ ಚೆನ್ನಾಗಿ ನಡೆಯೋದು. ಆವಾಗ ಹಂಗೆಲ್ಲ ಒತ್ತುವರಿ ಮಾಡೋದೆಲ್ಲ ಭಾರಿ ಕಷ್ಟ. ಯಾಕಂದರೆ ಊರು ಚಿಕ್ಕದಿತ್ತು, ಜನಸಂಖ್ಯೆ ಕಮ್ಮಿ ಇತ್ತು, ಎಲ್ಲರ ಕಣ್ಣು ಇಲ್ಲೇ ಇರೋದು, ಮಧ್ಯ ಎದುರುಗಡೆ ಬಸ್ ಸ್ಟ್ಯಾಂಡು, ಇನ್ ಪಕ್ಕದ್ದೇ ಮುನ್ಸಿಪಾಲ್ಟಿ, ಮುನ್ಸಿಪಾಲ್ಟಿ ಪಕ್ಕದಲ್ಲೇ ಇದ್ದಾಗ ನಾವು ಅದನ್ನು ಅನಧಿಕೃತ ಕಟ್ಟೋದು ಕಷ್ಟ ಇದೆ ಅಂತ ನನ್ನ ಭಾವನೆ
ನೀವು ಯಾವಾಗಲೂ ನಿಮ್ಮ ಇದರಲ್ಲಿ ಕುರ್ಚಿಯಲ್ಲಿ ಕೂರೋದಿಲ್ವಲ್ಲ ಯಾಕೆ?
ಸರ್. ಅದು ನಮ್ಮ ತಾತವ್ರ ಪೂರ್ತಿ ಜಾಗ ಸರ್ ಅದು. ಹಾಗಾಗಿ ಅವ್ರ ಜಾಗದಲ್ಲಿ ನಾವು ಕೂರೋಷ್ಟು ನಾವು ದೊಡ್ಡವರಲ್ಲ ಅಂತೇಳಿ ಆ ಜಾಗದಲ್ಲಿ ಅದಕ್ಕೆ ಆಂಜನೇಯನ ಕೂರಿಸ್ಬಿಟ್ಟಿದ್ದೀವಿ ಸರ್, ನಾವು ಕೂರೋದು ಬೇಡ ಅಂತ.
ಅವರು ಅವ್ರ ತಾತ ಅವರು ಎಂ ಚೌಡಯ್ಯನವರು, ಅವ್ರ ಮಗ ಅವರು ಅದೇ ಆವಾಗಲೇ ತೋರ್ಸೋಣ ಸರ್, ಅದೇ ರಾಮಪ್ಪನವರು.
ಹ್ಞೂ ಹೌದು,
ಇವರು ಅಲ್ಪ ಬರೀ 30 ವರ್ಷಕ್ಕೆ ಸತ್ತೋಗ್ಬಿಡ್ತಾರೆ ಸರ್, 1907ನಲ್ಲಿ.
ಅಲ್ಪಾಯುಷ್. ಹ್ಞೂ
ಹಾಂ ಸರ್. ನಮ್ಮ ಅಣ್ಣ, ನಮ್ಮ ಅತ್ತೆಯವರು 47ರಲ್ಲಿ ತೀರೋಗ್ತಾರೆ. ಅವರು 17 ವರ್ಷ ಅಷ್ಟೇ ನಮ್ಮ ಅತ್ತೆಯವ್ರಿಗೆ. ಆಮೇಲೆ ನಮ್ಮ ರಾಘಣ್ಣವರು 2002ನಲ್ಲಿ ತೀರೋಗ್ತಾರೆ, ಅವ್ರಿಗೂ 30 ವರ್ಷ ಅಷ್ಟೇ. ಹಾಗಾಗಿ ಅವ್ರ ಹೆಸರಲ್ಲಿ ನಿಮಗೆ ಹೇಳ್ದಲ್ಲ ಸರ್ ಆವಾಗಲೇ, ಎಲ್ಲರಿಗೂ ಸೇವೆ ಮಾಡ್ತೀವಿ ಸರ್ ನಾವು.
ಇದು ರಾಜ್ಕುಮಾರ್ ಅವರು ಇಲ್ಲಿ theater ಭೇಟಿ
ರಾಜ್ಕುಮಾರ್ ಅವರು 57ರಲ್ಲಿ ಬಂದಿರ್ತಾರೆ ನಮ್ಮ ಥಿಯೇಟ್ರಿಗೆ. ಬಂದಾಗ ಸರ್ ನಮ್ಮ ತಂದೆಯವರು ನನಗೆ ಹೇಳಿದ್ದು, ಅವರು ಇಲ್ಲಿ ಕೂತಿದ್ರು ಅಂತ.
ಹೇಳಿ ಸರ್, ಈ ಕುರ್ಚಿ ಅಲ್ಲ ಸರ್,
ಹೌದು ಹೌದು ಸರ್.
ಅದೇ ಜಾಗ.
ರಾಜ್ಕುಮಾರ್ ಅವರು, ಬಾಲಕೃಷ್ಣ ಅವರು, ಆಮೇಲೆ ನರಸಿಂಹರಾಜ್ ಅವರು ಬಂದಿರ್ತಾರೆ.
ಹ್ಞೂ
ಟೀ ಪಾರ್ಟಿ ಹೊರಗೆ ನಡೆಯುತ್ತೆ, ಹೊರಗಡೆ ಎಲ್ಲ ಟೀ ಪಾರ್ಟಿ ನಡೆದಾಗ ಆಮೇಲೆ ಎಲ್ಲ ಮುಗಿದ ಮೇಲೆ ನಮ್ಮ ತಂದೆ ಹೇಳಿದ್ದು, ಬಂದು ಇಲ್ಲಿ ಕೂತ್ಬಿಟ್ಟು ಹೋದ್ರು ಡಾಕ್ಟರ್ ರಾಜ್ಕುಮಾರ್ ಸರ್ ಅಂತ ನಮ್ಮ ತಂದೆಯವ್ರು ಹೇಳೋದು ಸರ್.
ನೀವು ರಾಜ್ಕುಮಾರ್ ಅವ್ರನ್ನ ನೋಡಿದ್ರ ಸರ್?
ನೋಡಿದ್ದೀನಿ ಸರ್. ಗೋಕಾಕ್ ಚಳವಳಿಲಿ ನಮ್ಮ ತಂದೆ ಇಲ್ಲಿ ಇದ್ರ IB ಇತ್ತಲ್ಲ ಸರ್, ಅವರು puneeth ಸರ್ ಇಬ್ಬರು, puneeth ಸರ್ ಚಿಕ್ಕವರು, ನಾನು ಹೇಳ್ತಾ ಇರೋದು ಇದು 82 83 ಗೋಕಾಕ್ ಚಳುವಳಿ ಟೈಮಲ್ಲಿ ನಮ್ಮ ತಂದೆ ರಾಜ್ಕುಮಾರ್ ಸಾಹೇಬ್ರನ್ನ ಮಾತಾಡ್ಸಕ್ಕೆ ಕರ್ಕೋಗಿದ್ರು.
ಹ್ಞೂ
ಆವಾಗ ನಾವು ಭಾರಿ ಚಿಕ್ಕವ್ರು ಸರ್, ಮಾತಾಡ್ಸಿದ್ದು.
ನೆನಪೇನ ಇದೆಯಾ ಸರ್?
ಪುನಃ ರಾಜ್ಕುಮಾರ್ ಸರ್ ನೋಡಿದ ಪಂಚೆ ಅಷ್ಟು ನೆನಪು, puneeth ಸರ್ ಹತ್ರ ಹಿಂಗೆ ಮಾತಾಡಿದ್ದು ನೆನಪಿದೆ ಸರ್.
ಹ್ಞೂ
ಚಿಕ್ಕವ್ರು, ಭಾರಿ ಚಿಕ್ಕವ್ರು, ಅವರು ಬಂದಿದ್ರು ಅಂತ ನೆನಪು. ಹಾಂ ಸರ್.
ಸರ್, ನೀವು 89ರಲ್ಲಿ ಇಲ್ಲಿ ಆಡಳಿತ ವಹಿಸ್ಕೊಂಡ್ರಿ ಅವಾಗ?
ಇಲ್ಲ ಸರ್, ಆಡಳಿತ ವಹಿಸ್ಕೊಳ್ಳಿಲ್ಲ ಸರ್.
ಹ್ಞೂ ಹ್ಞೂ
ಸುಮ್ಮನೆ ಓದ್ತಾ ಇದ್ದೆ, theater ನೋಡ್ಕೊಳ್ಳೋಕ್ಕೆ ನಮ್ಮ ಅಣ್ಣನ ಜೊತೆ ಬರ್ತಿದ್ದೆ, ನಮ್ಮ ತಂದೆ ಜೊತೆ ಬರುವೆ, ನಮ್ಮ ದೊಡ್ಡಪ್ಪವ್ರ ಮಗ ನಾವೆಲ್ಲ ಒಟ್ಟಿಗೆ ಇರೋದು ಸರ್. ನಾವು ನಮ್ಮ ಅಣ್ಣವ್ರ ಜೊತೆ ನಾವು ಇದ್ವು ಸರ್, ಎಲ್ಲ ಅವ್ರ ಜೊತೆನೆ. ನಮ್ಮ ತಂದೆ ತೀರೋದ್ಮೇಲೆ ನಾನು ನಮ್ಮ ಅಣ್ಣ ಇವತ್ತವರೆಗೂ ಒಟ್ಟಿಗೆನೆ ಬಂದಿದ್ವಿ ಸರ್. ವ್ಯವಹಾರ ಏನೇ ಇರ್ಬೋದು ಎಲ್ಲ ಒಟ್ಟಿಗೆ ಮಾಡ್ತೀವಿ ಸರ್.
ಇವಾಗಿನ ಚಿತ್ರರಂಗದ ಸ್ಥಿತಿ ಹೆಂಗಿದೆ ಸರ್? ಸಿನಿಮಾಗಳು ಹೇಗೆ ಓಡ್ತಿದೆ ಸರ್? ಹಿಂದೆ ಪಿಕ್ಚರ್ ಪ್ಯಾಲೇಸಿಗೆ hassan ಬಂದವರೆಲ್ಲ ಬಸ್ ಇಳಿದವ್ರು ಮೊದಲು ಪಿಕ್ಚರ್ ಪ್ಯಾಲೇಸಿಗೆ ಬಂದು ಹೋಗೋರು, ಈಗ ಹೇಗಿದೆ ಸರ್?
ಹ್ಞೂ ಸರ್, ಹೌದು ಹೌದು ಸರ್, ಹೌದು ಸರ್. ಭಾರಿ ಹಿನ್ನಡೆ ಆಗಿದೆ. picture palace ಅಂತಲ್ಲ, ಯಾವ ಥಿಯೇಟ್ರಿಗೂ ಜನ ಹೋಗ್ತಾ ಇಲ್ಲ. ಈಗ ಶ್ರೀ ಗುರುನೇ ಇರ್ಬೋದು, SBG ವೇಣುವರೇ ಸರ್, ಶ್ರೀ ಗುರು ಭಾರಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ, ಇದು ಸ್ಯಾದ್ರಿನೂ ಅಷ್ಟೇ ತುಂಬ ಖರ್ಚು ಮಾಡಿ ರಿನೋವೇಟ್ ಮಾಡಿದ್ರು ಜನ ಹೋಗ್ತಾ ಇಲ್ಲ ಸರ್. ಜನ ಈಗ ಏನಾಗಿದೆ, ಕಾನ್ಸೆಪ್ಟ್ ಚೇಂಜ್ ಆಗ್ಬಿಟ್ಟಿದೆ. ಹೋಮ್ theater ಹೊಡ್ತ ಸರ್. ಹೋಮ್ ಥಿಯೇಟ್ರಿಗೆ ಏನಾಗ್ಬಿಟ್ಟಿದೆ ಗೊತ್ತಾ ಸರ್, ಈಗ ಲೋನ್ ಸಿಗ್ತಾ ಇದೆ ನೋಡಿ, ಪಾಪ ಜನರ ಕೈಗೆ ಎಟ್ಕುತ್ತೆ.
ಹ್ಞೂ
ಹಂಗಾಗಿ ಏನೇ ಆಗಲಿ ಮನೆಗೊಂದು ಹಾಕ್ಸೋಣ ಅಂತೇಳಿ ಅವ್ರಿಗೊಂದು ಆಸೆ ಇರುತ್ತೆ ಸರ್, ಎಲ್ಲರೂ ಹಾಕ್ಸ್ಕೊಂಡಿದ್ದಾರೆ. ಹಾಗಾಗಿ ಮನೆಯಲ್ಲೇ ಅವ್ರಿಗೆ ವಾತಾವರಣ ಒಳ್ಳೆ ಸೌಂಡ್ ಸಿಸ್ಟಮ್ ಎಲ್ಲ ಇರುತ್ತೆ. ಈ ಥಿಯೇಟ್ರಿಗೆ ಬಂದು ನಿಲ್ಲಬೇಕು, ಕಾಯಬೇಕು, ಇಲ್ಲಿ ಕೂರ್ಬೇಕು. ಅಲ್ಲಾದರೆ ಅವರೇ ಆರಾಮಾಗಿ ಅಡುಗೆ ಅಡುಗೆ ಮಾಡ್ಕೊಂಡು TV home ಥಿಯೇಟ್ರಲ್ಲಿ ಕೂತ್ಕೊಂಡು ಆರಾಮಾಗಿ ನೋಡ್ಬೋದು ಅಂತ ಅದೊಂದು ಕಾನ್ಸೆಪ್ಟಿಂದ.
ಇಲ್ಲಿ ಕಾಲೇಜ್ ಹುಡುಗರು ಬರ್ತಿರಲ್ರಿ ಮುಂಚೆ ಅಂದ್ರೆ ಈ ಸಾಮಾನ್ಯ ಹೊಸ film ಬಂದಾಗ ಕಾಲೇಜವರೇ ಜಾಸ್ತಿ ಈಗ ಹುಡುಗರು
ಇಲ್ಲ ಬರ್ತಲ್ಲ ಅವನು, ಇಲ್ಲ ಸರ್, ಬರ್ತಲ್ಲ ಅವನು, ಬರ್ತಲ್ಲ ಅವನು, ಇಲ್ವೇ ಇಲ್ಲ ಅವನು, ಇಲ್ಲವೇ ಇಲ್ಲ. ಟೈಮ್ ಪಾಸ್ಗೆ ಅಷ್ಟೇ ಥಿಯೇಟ್ರಿಗೆ ಬರ್ತಾ ಇರೋದು. ಬಸ್ ಹತ್ತೋರು, ಆಮೇಲೆ ಏನಾದರೂ ಸಾಮಾನು ಗೀಮಾನ್ ತರಕ್ಕೆ ಹೊರಗಡೆ ತಾಲೂಕಿಂದ ಬರೋರು ಸರ್, ಏನಾದರೂ ಲೇಟ್ ಇನ್ನೊಂದು 2 ಅವರ್ಸ್ ಲೇಟಾಗಿ ಬನ್ನಿ ಅನ್ನೋ ಟೈಮ್ ಪಾಸ್ ಮಾಡೋಕ್ಕೆ
ಸಿನಿಮಾ ನೋಡಬೇಕು ಅಂತ ಬರೋರೇ ಕಡಿಮೆ ಆಗುತ್ತೆ.
ತುಂಬ ಕಮ್ಮಿ ಸರ್, ತುಂಬ.
ಈಗ ಮುಂದೆ ಈಗೆಲ್ಲ ಕಡೆನೂ ಸರ್ ಮಾಲ್ಗಳು ಮಾಡ್ತಾಯಿದ್ದಾರೆ, ಥಿಯೇಟ್ರ್ಗಳನ್ನ ಹೊಡೆದು ಇದೆಲ್ಲ ನೋಡಿದಾಗ ಇದೊಂಥರ ಹಾಸನದು ಐತಿಹಾಸಿಕ ಪರಂಪರೆ ಇರೋ ಜಾಗ ಇದು.
ಹೌದು ಸರ್, ಹೌದು
ಈ picture palace ಮುಂದಿನ ಭವಿಷ್ಯ ಏನು ಸರ್, ನೀವೇನು ತೀರ್ಮಾನ ಮಾಡಿದ್ದೀರಿ?
ಸರ್. ನಾವು ನಮ್ಮ ಅಣ್ಣವರು ಅಂದ್ಕೊಂಡಿರೋದು ನಮ್ಮ ತಲೆ ಇಬ್ಬರು ತಲೆ ಇರೋವರೆಗೂ ನಾವು ಹಾಗೆ ಉಳಿಸ್ಕೊಳ್ಳೋಣ ಅಂತ ಸರ್. ಯಾಕಂದರೆ ಈ ತಾತ ಭಾರಿ ಕಷ್ಟಪಟ್ಟು ಕಟ್ಟಿದ್ದಾರೆ. ಒಂದೊಂದು ಇಟ್ಟಿಗೆಗೂ ಅವರು ಶ್ರಮ ಇದೆ ತುಂಬ ಅವತ್ತಿನ ಕಾಲದಲ್ಲಿ. ಹಾಗಾಗಿ ಭಾರಿ ಸುಲಭ, ಒಡೆಯೋದು ಸುಲಭ, ಕಟ್ಟೋದು ಕಷ್ಟ. ಅದಕ್ಕೆ ನಮ್ಮ ತಲೆ ಇರೋವರೆಗೂ ಉಳಿಸ್ಕೊಂಬಿಡೋಣ ಅಂತ. ಇದು ಮುಂದೆ ಒಂದು ಐಕಾನ್ ಬಿಲ್ಡಿಂಗ್ ಅಂತ ನಮ್ಮ ಭಾವನೆ ಸರ್.
ಇದು ಅವಾಗ ಸಪ್ಲೈಸ್ ಸಮಸ್ಯೆ ಇರ್ತಲ್ಲ ಸರ್, ಕಬ್ಬಣ ಇದು
ಸರ್ ಈಗ ಸರ್ ಮೊದಲೆಲ್ಲ ನಮಗೆ ನಮ್ಮ ತಾತ ಪ್ರೊಸೀಡಿಂಗ್ಸ್ ನೋಡಿದ್ದೀನಿ ಸರ್. ನನಗೆ ಕಬ್ಬಣ ಬಂದಿಲ್ಲ, ನಾನು ಬುಕ್ ಮಾಡಿದೆ, ಸಿಮೆಂಟ್ ಬಂದಿಲ್ಲ ಅಂತ ಬರೀತಾರೆ ಗೌರ್ಮೆಂಟ್ಗೆ. ಆವಾಗ ಅದನ್ನು ನೋಡಿದ್ರೆ ಅದು ಅವಾಗ ರೇಷನ್ ಸಿಸ್ಟಮಲ್ಲಿ ಬರ್ತಾ ಇತ್ತು ಅನ್ಸುತ್ತೆ. ಅಂದರೆ ಕಬ್ಬಣ ಆಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ನಾವು ಆರ್ಡ್ರ್ ಮಾಡಿದ್ರೆ ಬರ್ತಿತ್ತು, ಹೋಗ್ತಿದ್ದಂಗೆ ಕೈಗೆ ಎಟಕ್ತಿರ್ಲಿಲ್ಲ ಇವತ್ತಿನ ಥರ. ಭಾರಿ ಕಷ್ಟಪಟ್ಟು ಕಾದು ತಿಂಗಳಗಟ್ಟಲೆ ಕಟ್ಟಿದ್ದಾರೆ.
ಎಷ್ಟು ವರ್ಷ ತಾಲೂಕು guruji? ಒಂದು 3-4 ವರ್ಷ.
43ನಲ್ಲಿ, ಹೆಚ್ಚು ಕಮ್ಮಿ 41ಲ್ಲೇ ಶುರು ಮಾಡಿದ್ದಾರೆ. 41ರಿಂದ 47, 6-7 ಇಯರ್ಸ್.
ಇದು ಎಲ್ಲ ಆಲ್ಮೋಸ್ಟ್ ಹೀರೋಸ್ ಎಲ್ಲ ಬಂದಿದ್ದಾರೆ. ಶಿವರಾಜ್ ಕುಮಾರ್, puneeth ರಾಜ್ಕುಮಾರ್, ಅಂಬರೀಶ್,
ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಅಂಬರೀಷ್ ಅವರು ಬಂದಿದ್ದಾರೆ, ಹೌದು.
ವಿಷ್ಣುವರ್ಧನ್,
ಅಂಬರೀಷ್ ವಿಷ್ಣುವರ್ಧನ್ ಅವ್ರು ಮನೆಗೆ ಬಂದಿದ್ದಾರೆ. ಭಾರತಿ ಮೇಡಮ್ ಅವರು ಪ್ರತಿ ಅವರೆಲ್ಲ.
yash. ನಾವ್ ನೋಡಿದಾಗ yash ಅಂತೂ ಯಾವಾಗ್ಲೂ theater ಇರೋದು ಸರ್ guruji.
yash ಅವರು ನೀವೇ ಇದ್ರಲ್ಲ ಅಣ್ಣವ್ರೆ. ಹ್ಞೂ.
ಅವಾಗ
yash ಅವ್ರಿಗೂ ಕೂಡ ಈ ಚೇರ್ ಬಗ್ಗೆ ಹೇಳಿದ್ದೆ. ಪಾಪ ಅವ್ರು ಇಲ್ಲೇ ಕೂತು ಮತ್ತೆ ಹೊರಗೋಗಿ ಮತ್ತೆ ಬಂದು ಕೂತು, ಸರ್ ನಿಮ್ಗೆ ಒಳ್ಳೇದಾಗತ್ತೆ.
ಅವತ್ತು ನಾವು ನೋಡಿದಾಗೆ guruji ಎಷ್ಟು ಸಲ ಬರೋರ್ಗೆ ನೀವು ಅವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಟು, ಅಂದ್ರೆ ಅವ್ರನ್ನ ಇವತ್ತು ದೊಡ್ಡದವರಾಗಿದ್ರೆ ನಿಮ್ಮಲ್ಲಿ ನಿಮ್ದು ಒಂಚೂರು 1% ಆದ್ರೆ
ಹೌದು ಹೌದು ಹೌದು. ಏಯ್ ಏನಿಲ್ಲ ಅಣ್ಣ, ನಮ್ದೇ ಇಲ್ಲ ಖಂಡಿತ ನಮ್ದೇ ಇಲ್ಲ ಅಣ್ಣವ್ರೆ. ಆದ್ರೆ yash ಅವರು ಮಾತ್ರ ದೊಡ್ಡ ಮನುಷ್ಯ ಅಣ್ಣವ್ರೆ. ನಿಮ್ದು ಅಂಗಡಿ ಶೋರೂಮ್ ಓಪನಿಂಗ್ಗೆ ಕರೆದೆ ಸರ್, venu ಸರ್ ಅಂಗಡಿ ಓಪನ್ಗೆ yash ಅವರೇ ಬಂದಿದ್ದು ಸರ್.
ನಮ್ದಿಲ್ಲ.
ಗೆಟ್ ಸ್ಮಾರ್ಟ್.
ಹಾಂ, ಗೆಟ್ಸ್ ಮಾಡಿ. ಹೌದು ಸರ್, ಹೌದು ಹೌದು
ಅಂದ್ರೆ ಅವಾಗ ನಿತ್ಯ ಬರೋರು ಸರ್.
ಹೌದು ಬಾರಿ.
ಅಂದ್ರೆ ಬಹಳ gurujiಗೆ ಬಹಳ ಟಚ್ ಇತ್ತು.
ಹೌದು ಹೌದು ಸರ್,
ಎಲ್ಲ ಆಲ್ಮೋಸ್ಟ್ ಎಲ್ಲ ಬಂದಿದ್ರು, ಎಲ್ಲ ಬಂದಿದ್ರು ನಾವು ನೋಡಿದಾಗೆ.
ಬಂದಿದ್ದಾರೆ ಅಣ್ಣ, ಎಲ್ಲ ಬಂದಿದ್ದಾರೆ.
yash ಅವ್ರು ಇವಾಗಲೂ ಸಂಪರ್ಕದಲ್ಲಿ ಇದೆ?
ಇಲ್ಲ ಸರ್, ಸಂಪರ್ಕ ಇಲ್ಲ ಸರ್.
ಇಲ್ಲ.
ಮಗಳದು ಏನು ಹುಟ್ಟುಹಬ್ಬಕ್ಕೆ ಒಂದ್ಸರಿ ಕರೆದಿದ್ರು 2019ರಲ್ಲಿ.
ಹ್ಞೂ ಹ್ಞೂ
ಅದು ಲಾಸ್ಟ್ ಫೋನ್ ಸರ್, ಮತ್ತೆ ಯಾವತ್ತೂ ಸಿಕ್ಕಿಲ್ಲ. ವೇಸ್ಟ್ ವಾಟರ್ ಚಾನಲ್ 2 ಸರಿ ಹೋಗಿದ್ದೀನಿ ಸರ್. 95 ಒಂದ್ಸರಿ ನಮ್ಮ ಕಾಂಪ್ಲೆಕ್ಸ್ ಕಟ್ಬೇಕಾದ್ರೆ, 2004ಲ್ಲಿ 1ಲ್ಲೂ ಒಂದ್ಸರಿ ಹೋಗಿದ್ದೀನಿ ಸರ್.
ಹ್ಞೂ ಹ್ಞೂ ಹೆಂಗಿದೆ ಸರ್ ಅಲ್ಲಿ?
ಸರ್ ನಾನು ಏನಕ್ಕೆ ಹೋದೆ ಅಂದರೆ, ಏನಾದರೂ ಪೋಕಲ್ ಬಿತ್ತು ಈ ಸೈಜ್ಗಳು ಕಟ್ಟಿದಾರಲ್ಲ ಸರ್, ಈ ಪ್ಯಾಕ್ ಮಾಡೋದ್ರಿಂದ ಬಿದ್ದು ಬಿಟ್ಟಿದ್ರೆ ನೀರು ಒಡೆದು ಒಡೆದು ಮತ್ತೆ ಜಾಸ್ತಿ ಆಗುತ್ತೆ, ಎಲ್ಲ ಕಲ್ಗಿಲ್ ಉದುರೋಗಿದ್ರೆ ಎಲ್ಲ ಸರಿ ಮಾಡ್ಬಾರ ಅಂತ ನಾನು ಒಂದು 3 ಜನ ಗಾರೆಯವರು ಸರ್.
ಹ್ಞೂ
ಗಾರೆಯವರು ಈ ಒಬ್ಬ ವಾಪಸ್ ಹೋಗ್ಬಿಡು ಸರ್, ನೀವು ಒಬ್ಬ ಮಾತ್ರ ಬಂದ ಸರ್, ಟಾರ್ಚ್ ಹಾಕೊಂಡು ಹೋದ್ರು ಸರ್. ಸರ್ ಬೆಡ್ಡಿಂಗ್ ಹೆಂಗಿದೆ ಅಂದ್ರೆ ಈಗೊಂದು ಹಳ್ಳ ಇದೆ ಸರ್. ಕಲ್ಲುಗಳು ಹೆಂಗಿದೆ ಅಂದ್ರೆ ಸರ್, ಒಂದೇ ಒಂದು ಕಲ್ಲು ಜರುಗಿಲಿ ಹಿಂಗ್ ನಿಂತು ನೋಡಿದ್ರೆ ಸರ್ ಸ್ಟ್ರೈಟ್ ಲೈನ್ ಸರ್, ಒಂದೇ ಸ್ಟ್ರೈಟ್. ಆ ಇದ್ರ ಹತ್ರ ಅಲ್ಲಿ ಎಲ್ಲಿ ಇಳಿತೀವಿ ಸರ್, ಮಾರ್ಕೆಟ್ ಕಡೆಯಿಂದ ಇಳಿದು ಹಿಂಗ್ ಬಂದು ಸರ್, ಅಲ್ಲಿಂದ ಬಂದಾಗ ಸ್ವಲ್ಪ ಮಣ್ಣಿದೆ, ಅಲ್ಲಿಂದ ಮುಂದೆ ಬಂದು ಹಿಂಗೆ ನಮ್ಮ ಕಾಂಪ್ಲೆಕ್ಸ್ ಕೆಳಗಡೆ ಲೆಫ್ಟ್ ಅಲ್ಲಿ ತಾಣಿ ನೋಡ್ಬಿಟ್ರೆ ಸರ್, ವಿಮಲ್ ಜ್ಯೋತಿವರೆಗೂ ಸರ್, ಆ ವಿಮಲ್ ಜ್ಯೋತಿ ಲೈಟ್ ಕಾಣುತ್ತಿತ್ತಲ್ಲ, ಈಗ ಕ್ಲೋಸ್ ಮಾಡಿದೀವಿ, ಲೈಟ್ ಕಾಣುತ್ತೆ ಸರ್, ಮೇಲಿಂದ ಬೆಳಕು ಬರೋದು, ಅದೇ ಈ ಮೋರ್ ಓಪನಿಂಗ್ ಸರ್, ಆ ಬೆಳಕು ಕಾಣೋದಲ್ಲ ಸರ್, ಒಂದೇ ಸ್ಟ್ರೈಟ್ ಲೈನ್ ಸರ್. ಅಲ್ಲಿವರೆಗೂ ಬಂದೆ ಸರ್, ಒಂದೇ ಒಂದು ಕಲ್ಲಿನ ಜರುಗಿಲ್ಲ, ಒಂದೇ ಒಂದು ಸಿಮೆಂಟ್ ಹಿಂಗ್ ಉದುರಿಲ್ಲ ಸರ್.
ಅದೆಲ್ಲ ಆದ್ಮೇಲೆ ಅಪವಾದಗಳು ಬೇಡ ಅಂತ ಹೊರಗಡೆ ಬೋರ್ಡ್ ಹಾಕ್ಬಿಟ್ರಾ?
ಹೌದು ಸರ್, ಹೌದು. ಅಂದ್ರೆ ಸರ್ ಮುಖರ್ಜಿಗಳು ಸಿಕ್ಕಾಪಟ್ಟೆ ಬರಕ್ ಸ್ಟಾರ್ಟ್ ಆಯ್ತು DC ಆಫೀಸ್ಗೆ, ಅನ್ನೋನ್ ಹೆಸರಲ್ಲಿ ಇದು ಮೋರಿ ಮೇಲೆ ಕಟ್ಟಿದ್ದಾರೆ, ಎನ್ಕ್ವೈರಿ ಮಾಡಿ.
ಹ್ಞೂ ಹ್ಞೂ
ಅದು ತುಂಬಾ ಹರ್ಟ್ ಆಗೋದು, ಇಷ್ಟೆಲ್ಲ ನಮ್ಮ ತಾತ ದಾನ ಧರ್ಮ ಮಾಡಿ ಅದ್ಯಾಕೆ ಮಾಡ್ತಾರೆ ಅಂತ ನಮಗೂ ಇದೆಲ್ಲ ಫೈಲ್ ಸಿಕ್ಕಿದ ಮೇಲೆ ಏನ್ ಮಾಡೋದು ಸರ್, ಎಲ್ಲ ಅದಕ್ಕೆ ಕೇಸ್ ನಂಬರ್ ಹಾಕಿ ಯಾವ್ಯಾವ ಪ್ರಕ್ರಿಯೆ ಹೆಂಗ್ ನಡೀತು ಅಂತ ಹಾಕಿ ದಾಖಲೆ ಎಲ್ಲಿದೆ ಅಂತ ಹಾಕ್ತಿದ್ದೀನಿ ಸರ್.
ಬೇಕಿದ್ರೆ ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ.
ಅಲ್ಲೊಂದು ಒಂದು ತೆಗೆದು ನೋಡ್ಕೊಬಿಡ್ಲಿ ಅಂತ. ಈ ಕೇಸ್ ಗೆದ್ದಿದ್ದು ಅದೊಂದು ರೆಸೊಲ್ಯೂಷನ್ ಸರ್.
ಹ್ಞೂ
ಆ ರೆಸೊಲ್ಯೂಷನ್ ಮೇಲೆ ಕೇಸ್ ಗೆದ್ದಿದ್ದು ಸರ್. ರೆಸೊಲ್ಯೂಷನ್ ಇಲ್ಲ ಅಂದ್ರೆ ನಾವು ಕೇಸ್ ಸೋಲು. ಇವತ್ತು ಆ ಮೋರಿ ಒಡೆಯೋರು ಸರ್,
ಹಾಗಾದ್ರೆ ಹೊಡೆದ್ಬಿಟ್ಟಿದ್ರು.
ರೆಸೊಲ್ಯೂಷನ್ ಕಾಪಿ ಬೇಕಾ ಸರ್? ಅದು ಕೊಡ್ತೀನಿ ಸರ್, ಇಟ್ಟಿದ್ದೀನಿ. ವೋಟಿಂಗ್ ಆಗಿದೆ ಸರ್ ರೆಸೊಲ್ಯೂಷನ್ಗೆ. ಆಮೇಲೆ ಸರ್ ಇನ್ನೊಂದು ನಮ್ಮ ಲಾಯರ್ ಸಾಹೇಬ್ರು, ತಿಮ್ಮೇಗೌಡರು ಸಾಹೇಬ್ರು, ನಂಜಾರಿ ಸಾಹೇಬ್ರು ಹೇಳ್ತಾ ಇದ್ರು, ಪ್ರೆಸಿಡೆಂಟ್ ಆಫ್ ಹಾಸನ್ಗೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಷ್ಟು ಪವರ್ ಇತ್ತು ಅಂತ ಹೇಳೋದು ಸರ್ ಆ ರೆಸೊಲ್ಯೂಷನ್ಗೆ.
ಹ್ಞೂ
ಆ ರೆಸೊಲ್ಯೂಷನ್ ಅಷ್ಟು ಬಿಗಿ ಸರ್, ಹಂಗಾಗಿ ಕೇಸ್ ಗೆದ್ದಿದ್ದು ಅಂತ ಹೇಳೋದು ಸರ್.
ಹ್ಞೂ
ಅದೇ ಈ ರೆಸೊಲ್ಯೂಷನ್ಗೆ ಬೆಲೆ ಇಲ್ಲ ಸರ್. ಅವತ್ತು before independence resolution president of Hassan president of India ಅಲ್ಲ, ಯಾಕಂದ್ರೆ ಅವ್ರ ಸಂಸ್ಥಾನ ಸರ್, ಮೈಸೂರು ಸಂಸ್ಥಾನ, ಇದು ಇಂಡಿಯಾ ಕರ್ನಾಟಕ ಆ ಥರ ಏನಾಗಿಲ್ಲ ಸರ್, ಮೈಸೂರು ಸಂಸ್ಥಾನ.
ಆಗಿರಲಿಲ್ಲ, ಹೌದು.